Hi hello friends, welcome back to my channel R R Creation. Hope ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಬ್ಯೂಟಿಫುಲ್ ಆಗಿರೋಂಥ ಇಯರಿಂಗ್ಸ್ ಕಲೆಕ್ಷನನ್ನು ತೋರಿಸ್ತಾ ಇದ್ದೀನಿ. ಇದೆಲ್ಲನೂ ಕೂಡ ಹಾಫ್ ಜುಮ್ಕಾ ಅಂತಲೇ ಹೇಳ್ಬೋದು. ಅಂದರೆ ಜುಮ್ಕಿ ಏನಿರುತ್ತೆ ಅದು ರೌಂಡ್ ಇರುತ್ತೆ, ಬಟ್ ಇದರೊಳಗೆ ಅರ್ಧ ಜುಮ್ಕಿಯನ್ನು ಯೂಸ್ ಮಾಡಿಬಿಟ್ಟು ಮಾಡಿರೋವಂಥದ್ದು. ಇದು ಇವಾಗ ತುಂಬಾ ಟ್ರೆಂಡಿಂಗಲ್ಲಿರುವಂಥ ಇಯರಿಂಗ್ಸ್ ಡಿಸೈನ್ಸು. ಈ ಎಲ್ಲ ಇಯರಿಂಗ್ಸ್ ಡಿಸೈನ್ಸು ಕೂಡ ತುಂಬಾ ಕಡಿಮೆ ಗ್ರಾಮ್ಗೆ ಸಿಗುತ್ತೆ. ಹಾಗೆಯೇ ಅದರ ರೇಟ್ ಎಷ್ಟಾಗುತ್ತೆ, ವೆಯ್ಟ್ ಎಷ್ಟು, ಪ್ರೈಸ್ ಎಷ್ಟು, ಪ್ರತಿಯೊಂದು ಮಾಹಿತಿಯನ್ನು ಕೂಡ ನಾನು ಕೊಡ್ತಾ ಇರ್ತೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲನೂ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ಲೇಟ್ ಮಾಡೋದು ಬೇಡ, ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಹಾಗೆಯೇ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಸೊ ಈಗ ನಾನು ನಿಮಗೆ ತೋರಿಸ್ತಾ ಇರುವಂತಹ ಫಸ್ಟ್ ಇಯರಿಂಗ್ಸ್ ಡಿಸೈನ್ ಅಥವಾ ಹಾಫ್ ಜುಮ್ಕಾ ಡಿಸೈನ್ ಏನಿದೆ, ಇದು ತುಂಬಾ ಕಡಿಮೆ ಗ್ರಾಮ್ಗೆ ಸಿಗುವಂಥದ್ದು. ಯೂಶ್ವಲಾಗಿ ನಿಮಗೆ ಜುಮ್ಕಾ ಅಂದಿದ ತಕ್ಷಣ ನಿಮಗೆ ನಾಲ್ಕು ಗ್ರಾಮು, ಐದು ಗ್ರಾಮು, ಆರು ಗ್ರಾಮ್ ಅಂತ ಅನ್ಕೊತೀರಾ. ಬಟ್ ಈ ಒಂದು ಪರ್ಟಿಕ್ಯುಲರ್ ಜುಮ್ಕಾ ಏನಿದೆ ಇದು ಸ್ವಲ್ಪ ಚಿಕ್ಕದಾಗಿದೆ, ಹಾಗೆಯೇ ತುಂಬಾ ಕ್ಯೂಟಾಗಿ ಕಾಣುವಂಥ ಜುಮ್ಕಾ ಡಿಸೈನ್ ಅಂತಲೇ ಹೇಳ್ಬೋದು. ಇದರ ವೇಟ್ ಬಂದುಬಿಟ್ಟು ಜಸ್ಟ್ ತ್ರೀ ಗ್ರಾಮ್ಸು. ಹೌದು, ಇದು ಬರೀ ಮೂರು ಗ್ರಾಮ್ಗೆ ಸಿಗುವಂಥ ಒಂದು ಇಯರಿಂಗ್ಸ್ ಡಿಸೈನು. ಇದರ ಪ್ರೈಸ್ ಎಷ್ಟಾಗುತ್ತಪ್ಪ ಇವಾಗಿನ ರೇಟಿನ ಪ್ರಕಾರ ಅಂತಂದರೆ, ನೀವೇನಾದರೂ ಇದನ್ನು ಟ್ವೆಂಟಿ ಟೂ ಕ್ಯಾರೆಟಲ್ಲಿ ಮಾಡಿಸ್ತೀನಿ ಅಂತಂದರೆ ಇದು ನಿಮಗೆ ಏಯ್ಟೀನ್ ತೌಸಂಡ್ ಕಾಸ್ಟ್ ಆಗುತ್ತೆ. ಇನ್ ಕೇಸ್ ನಿಮಗೇನಾದರೂ ಇದೇ ಸೇಮ್ ಇದನ್ನು ನೀವು ಏಯ್ಟೀನ್ ಕ್ಯಾರೆಟಲ್ಲಿ ಮಾಡಿಸ್ತೀನಿ ಅಂತಂದರೆ ಅದು ನಿಮಗೆ ಫಿಫ್ಟೀನ್ ತೌಸಂಡ್ ಕಾಸ್ಟ್ ಆಗುತ್ತೆ. ಸೊ ಈ ಒಂದು ಡಿಸೈನ್ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಈ ಜುಮ್ಕಾಗಳು ನಿಮಗೆ ಜಸ್ಟ್ ತ್ರೀ ಅಂಡ್ ಗ್ರಾ ಡಿ ತ್ರೀ ಆ್ಯಂಡ್ ಹಾಫ್ ಗ್ರಾಮ್ಗೆ ಸಿಕ್ಬಿಡುತ್ತೆ. ಅಂದರೆ ಜಸ್ಟ್ ಮೂರುವರೆ ಗ್ರಾಮ್ಗೆ ಸಿಗುವಂಥ ಒಂದು ಇಯರಿಂಗ್ಸ್ ಡಿಸೈನ್ಸ್ ಇದು. ಅಂದರೆ ನೀವೇನಾದರೂ ಇದನ್ನು ನೈನ್ ಒನ್ ಸಿಕ್ಸಲ್ಲಿ ಮಾಡಿಸ್ಕೊತೀನಿ ಅಂದರೆ ಇದು ನಿಮಗೆ ಜಸ್ಟ್ ಟ್ವೆಂಟಿಯಿಂದ ಟ್ವೆಂಟಿ ಒನ್ ತೌಸಂಡ್ ಕಾಸ್ಟ್ ಆಗುತ್ತೆ. ಇನ್ ಕೇಸ್ ನೀವೇನಾದರೂ ಇದನ್ನು ಹದಿನೆಂಟು ಕ್ಯಾರೆಟಲ್ಲಿ ಮಾಡಿಸ್ಕೊತೀನಿ ಅಂದರೆ ಕೂಡ ಇದು ಕೂಡ ವೆಯ್ಟ್ ಸಾರಿ ಕಾಸ್ಟ್ ಏನಾಗುತ್ತೆ, ಒಂದು ಸಿಕ್ಸ್ಟೀನ್ ಸೆವೆಂಟೀನ್ ತೌಸಂಡ್ ಕಾಸ್ಟ್ ಆಗ್ಬೋದು. ಅದಕ್ಕಿಂತ ಜಾಸ್ತಿ ಅಂತೂ ಆಗೋದಿಲ್ಲ. ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬಾ ಟ್ರೆಂಡಿ ಆಗಿದೆ, ಕ್ಲಾಸಿ ಆಗಿದೆ. ಹಾಗೆಯೇ ಎಲ್ಲ ರೀತಿಯ ಔಟ್ಫಿಟ್ಸ್ಗೂ ಕೂಡ ಇದು ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಹತ್ರ ಏನಾದರೂ ಅಮೌಂಟ್ ಸೇವ್ ಮಾಡ್ಕೊಂಡಿರ್ತೀರ ಒಂದು ಫಿಫ್ಟೀನ್ ಸಿಕ್ಸ್ಟೀನ್ ತೌಸಂಡು ಅಂತಂದರೆ ನೀವು ಈ ರೀತಿಯ ಒಂದು ಇಯರಿಂಗ್ಸನ್ನು ಚಾಯ್ಸ್ ಮಾಡ್ಬೋದು. ಸೊ ಬನ್ನಿ ಈಗ ನಾನು ನೆಕ್ಸ್ಟ್ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಈ ಒಂದು ಡಿಸೈನ್ಸ್ ಏನಿದೆ ತುಂಬಾ ಟ್ರೆಂಡಿಯಾಗಿ ಕಾಣುತ್ತೆ. ಹಾಗೆಯೇ ಪಿಂಕ್ ಆ್ಯಂಡ್ ಗ್ರೀನ್ ಬೀಡ್ಸ್ ಇವಾಗೆಲ್ಲ ತುಂಬಾ ಟ್ರೆಂಡಿಂಗ್ ಆಗಿರೋವಂಥದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ. ಬಟ್ ಹಾಗೆಯೇ ನೋಡೋದಕ್ಕೂ ಕೂಡ ಸ್ವಲ್ಪ ದೊಡ್ಡದಾಗೇ ಕೂಡ ಕಾಣುತ್ತೆ ಅಂತಲೇ ಹೇಳ್ಬೋದು. ಆದರೆ ಈ ಒಂದು ಇಯರಿಂಗ್ಸಿನ ವೇಟ್ ಏನಿದೆ ಸ್ವಲ್ಪ ಜಾಸ್ತಿ ಇದೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಆಗಲೇ ತೋರಿಸ್ದಿಂದ ತೋರಿಸಿದ ಇಯರಿಂಗ್ಸ್ಗಿಂತನೂ ಈ ಇಯರಿಂಗ್ಸ್ ಏನಾಗಿದೆ ಅಂತಂದರೆ ಸ್ವಲ್ಪ ದೊಡ್ಡದಾಗಿ ಕಾಣುತ್ತೆ. ಹಾಗಾಗಿ ವೇಟ್ ಕೂಡ ಸ್ವಲ್ಪ ಹೆಚ್ಚಾಗಿದೆ. ಸೊ ಈ ಒಂದು ಇಯರಿಂಗ್ಸಿನ ವೇಟ್ ಎಷ್ಟಪ್ಪ ಅಂತಂದರೆ just four and gra four and half grams. But ನೋಡೋದಕ್ಕೆ ಮಾತ್ರ ಇದು ಸೆವೆನ್ ಏಯ್ಟ್ ಗ್ರಾಮ್ಸ್ ಇದೆಯೇನಪ್ಪ ಅಂತ ಅನ್ಕೋಬೇಕು, ಆ ರೀತಿ ಕಾಣುತ್ತೆ.
ಹೊರಗಡೆಯಿಂದ ನೋಡೋದಕ್ಕೆ ತುಂಬಾ ದೊಡ್ಡದಾಗಿ ಕಾಣೋದ್ರಿಂದ ಇದು ನಿಮಗೆ ಗ್ರ್ಯಾಂಡ್ ಇವೆಂಟ್ಸ್ಗೂ ಕೂಡ ನೀವು ಯೂಸ್ ಮಾಡ್ಕೋಬೋದು. ಹಾಗೆಯೇ ಗ್ರ್ಯಾಂಡ್ ಸ್ಯಾರಿಗಳು, ಗ್ರ್ಯಾಂಡ್ ಡ್ರೆಸ್ಗಳ ಮೇಲೂ ಕೂಡ ಇದು ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದರ ಪ್ರೈಸ್ ಎಷ್ಟಾಗುತ್ತೆ ಅಂತ ಕೇಳೋದಾದರೆ, ಇದರ ಪ್ರೈಸು ಇವಾಗಿನ ರೇಟಿನ ಪ್ರಕಾರ ಇದು ನಿಮಗೆ ಅರೌಂಡ್ ಒಂದು twenty five twenty six thousand ಆಗ್ಬೋದು. ಇನ್ ಕೇಸ್ ಇದನ್ನು ನೀವೇನಾದರೂ ಇದನ್ನು ಹದಿನೆಂಟು ಕ್ಯಾರೆಟಲ್ಲಿ ಮಾಡಿಸ್ಕೊತೀನಿ ಅಂತಂದರೆ ಅಲ್ಲಿ ವೇಟ್ ಏನಾಗುತ್ತೆ ಒಂದು twenty two twenty three thousand cost ಆಗ್ಬೋದು, ಜಾಸ್ತಿ ಅಂತೂ ಆಗೋದಿಲ್ಲ. ಸೊ ಹೋಪ್ ನಿಮಗೆ ಈ ಡಿಸೈನ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಬನ್ನಿ ನೆಕ್ಸ್ಟ್ ಡಿಸೈನ್ ಹೇಗಿದೆ ಅಂತ ನೋಡ್ಕೊಂಬರೋಣ.